Chamarajanagar ಮೀಸಲು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಸುನೀಲ್ ಬೋಸ್ ರವರು ಭರ್ಜರಿ ಜಯವನ್ನು ದಾಖಲಿಸಿದ್ದಾರೆ. ಅವ್ರು ನಮ್ಮ ಹುಡುಕಿದ್ರೆ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಭರ್ಜರಿ ಗೆಲುವು, ಸಾಕಷ್ಟು ದಿನಗಳಿಂದ ತಂದೆ ಜೊತೆ ಜೋಡೆತ್ತಿನ ರೀತಿ ರಾಜಕಾರಣದಲ್ಲಿದ್ರಿ, ಯಾವುದಾದ್ರು ಕಾರಣಕ್ಕೆ ಟಿಕೆಟ್ ಮಿಸ್ ಆಗ್ತಾ ಇತ್ತು. ಮೊದಲ ಬಾರಿ ಟಿಕೆಟ್ ಸಿಕ್ಕಿದೆ, ಮೊದಲ ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಇಲ್ಲ, ಸಹಜವಾಗಿ ನನಗೆ ಏನು ಕಾಂಗ್ರೆಸ್ ಪಕ್ಷ ವರಿಷ್ಠರುಗಳೆಲ್ಲ ಏನೋ ಅವಕಾಶ ಮಾಡಿಕೊಟ್ರು. ನನಗೆ ಮೊದಲನೇ ಬಾರಿ ನಾನು ಎಲ್ಲ ನನ್ನ ಎಂಟು ಜನ ಶಾಸಕರಲ್ಲಿ, ಅಂದರೆ ಏಳು ಜನ ನಮ್ಮ ಶಾಸಕರು, ಒಬ್ಬರು ಮಾಜಿ ಶಾಸಕರು, ಮತ್ತು ನಮ್ಮ ತಂದೆಯವರು, ಮತ್ತು ವೆಂಕಟೇಶ್ ಅಣ್ಣವರು, ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡ ಎಲ್ಲ ಸೇರಿ ಇದೊಂದು ಅತ್ಯಂತ ಅಂತರದಿಂದ ಒಂದು ದಾಖಲೆಯನ್ನು ನಿರ್ಮಿಸಿ ಕೊಟ್ಟಿದ್ದಾರೆ. ಅಂದರೆ ನಾನು ಅಷ್ಟು ಗೆದ್ದಿರೋ ಅಂಥದ್ದು ಜವಾಬ್ದಾರಿಯನ್ನು ಹೆಚ್ಚಿರೋವಂಥದ್ದು. ಮುಂದಿನ ದಿನಗಳಲ್ಲಿ ಆ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೂತು ಚರ್ಚೆ ಮಾಡಿ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸಕ್ಕೆ ಮಾಡೋಂಥ ಪ್ರಯತ್ನ ಮಾಡ್ತೀವಿ.
ಈ ಒಂದು ಗೆಲುವಿನ ಕ್ರೆಡಿಟ್ ಅನ್ನ ಯಾರು ಕೊಡ್ತೀರಾ ಸರ್? ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ರು, ಯುವ ಶಾಸಕರುಗಳಿದ್ರು, ಈ ಗೆಲುವಿನ ಕ್ರೆಡಿಟ್ ಅನ್ನ ಯಾರು ಕೊಡ್ತೀರಿ?
ನೋಡಿ, ಎಲ್ಲ ನಾ ಹೇಳ್ತಾರೆ, ನನಗೆ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಸಾಹೇಬರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಸ್ಥಳೀಯವಾಗಿ ಕಾರ್ಯಕರ್ತರು ಅವರು ಅವ್ರ ಮನೇಲಿ ಒಬ್ಬ ನಿಂತಿರೋ ರೀತಿಯಲ್ಲಿ ಕೆಲಸ ಮಾಡಿದಂಥದ್ದು. ಅಂದರೆ ಎಲ್ಲೂ ಕೂಡ ಬೇಸರ ಮಾಡ್ಕೊಳ್ದೇನೆ, ಎಚ್ಚರ ಎಲ್ಲೂ ಕೂಡ ಬೇಸರ ಮಾಡ್ದೇನೆ ನನಗೆ ದುಡ್ದಂಥದ್ದು. ಇದೆಲ್ಲ ನನ್ನ ಕಾರ್ಯಕರ್ತರುಗಳಿಗೆ ನಾನು ಧನ್ಯವಾದ ಅರ್ಪಿಸೋಕೆ ಹೇಳ್ತೇನೆ. ಇದೆಲ್ಲ ಸಹಜವಾಗಿ ಕಾರ್ಯಕರ್ತ ಬೆನ್ನೆಲುಬು ಎಲ್ಲ ದುಡ್ದಿರೋದ್ರಿಂದ ಸಹಜವಾಗಿ ನಾನು ಅವ್ರಿಗೆ ಕ್ರೆಡಿಟ್ ಕೊಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.